ಚರಂಡಿ ಕಾಮಗಾರಿಗಾಗಿ ಬೇಡಿಕೆ ಇಟ್ಟಿದ್ದ ಎಇ ಅರುಣ್ ಮೂವತ್ತೈದು ಸಾವಿರ ಲಂಚ ಪಡೆಯುವಾಗ ಲೋಕಾಯುಕ್ತಕ್ಕೆ ಸಿಕ್ಕಿಬಿದ್ದ ಇಂಜಿನಿಯರ್. ನಗರಸಭೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಅರುಣ್ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಪಿ ಹಾಗೂ ಸಿಬ್ಬಂದಿಯಿಂದ ರೈಡ್. ಗುತ್ತಿಗೆದಾರ ಕೃಷ್ಣರಿಂದ ಲಂಚ ಪಡೆಯುವಾಗ ಸಿಕ್ಕಿಬಿದ್ದ ಆಸಾಮಿ. ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಭಾರೀ ಗಾತ್ರದ ಲಂಚಾವತಾರ ನಡೆಯುತ್ತಿದೆ. ಚರಂಡಿ ಕಾಮಗಾರಿ, ರಸ್ತೆ ರಿಪೇರಿ, ಖಾತೆ ಬದಲಾವಣೆ, ಹೀಗೆ ಯಾವುದೇ ಕೆಲಸಕ್ಕೆ ಹೋದ್ರೂ ಹಣ ಕೊಡದೆ ಕೆಲಸವೇ ಆಗುವುದಿಲ್ಲ ಎಂದು ನಾಗರಿಕರು ಗುಸುಗುಡುತ್ತಿದ್ರು. ಆ ಮಾತು ಇಂದು ನಿಜವಾಗಿ ನಗರಸಭೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ವ್ಯಕ್ತಿ ಗುತ್ತಿಗೆದಾರನ ಬಳಿ ನೇರವಾಗಿ ನಗದು ಪಡೆಯುವಾಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಇದರಿಂದ ಇಡೀ ನಗರಸಭೆ ಸಿಬ್ಬಂದಿ ಬೆಚ್ಚಿ ಬಿದ್ದಿದೆ. ಲೋಕಬಲೆಗೆ ಬಿದ್ದ ಎಇಯನ್ನ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ವಿಚಾರಣೆ ನಡೆಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ನಗರಸಭೆ ಕರ್ಮಕಾಂಡ ಇಂದು ಹೊರಗೆ ಬಿದ್ದಿದೆ. ಗುತ್ತಿಗೆದಾರನಿಂದ ಲಂಚ ಪಡೆಯುತ್ತಿದ್ದ ವೇಳೆ ಇಂಜಿನಿಯರ್ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ. ಸಿಕ್ಕಿ ಹಾಕಿಕೊಂಡ ಇಂಜಿನಿಯರ್ನನ್ನ ಬಲೆಗೆ ಬೀಳಿಸಲು ಲೋಕಾಯುಕ್ತರು ಬೆಳಗ್ಗೆಯಿಂದ ತಿಂಡಿಯೋ ತಿನ್ನದೇ ನಗರಸಭೆ ಆವರಣದಲ್ಲೇ ಕುಳಿತು ಸಂಜೆ ವೇಳೆಗೆ ಲಂಚ ಬಾಕನನ್ನ ಕೊನೆಗೂ ಬಲೆಗೆ ಬೀಳಿಸಿದ್ದಾರೆ. ನಗರದ ವಾರ್ಡ್ ನಂಬರ್ನಲ್ಲಿ ಚರಂಡಿ ಕಾಮಗಾರಿಗಾಗಿ ಬಿಲ್ಲು ಮಂಜೂರು ಮಾಡಲು ಗುತ್ತಿಗೆದಾರ ಕೃಷ್ಣ ಎನ್ನುವರ ಬಳಿ ಎಪ್ಪತ್ತೈದು ಸಾವಿರ ರುಗಳಿಗೆ ಬೇಡಿಕೆ ಇಟ್ಟಿದ್ದ ಎಇ ಅರುಣ್ಗೆ ಇಂದು ಮೂವತ್ತೈದು ಸಾವಿರ ನಗದು ನೀಡುವ ವೇಳೆ ಸಿಕ್ಕಿ ಬಿದ್ದಿದ್ದಾನೆ. ಕಳೆದ ಒಂದು ವಾರದಿಂದ ನಡೆದಿದ್ದ ಮಾತುಕತೆಯಲ್ಲಿ ಬಿಲ್ಲು ಮಂಜೂರಾತಿಗಾಗಿ ಲಂಚದ ರೂಪದಲ್ಲಿ ಎಪ್ಪತ್ತೈದು ಸಾವಿರಕ್ಕೆ ವ್ಯವಹಾರ ಕುದುರಿಸಿದ್ದು ಗುತ್ತಿಗೆದಾರ ಕೃಷ್ಣ ಎನ್ನುವವರು ಇಂದು ಅರ್ಧ ಹಣ ಕೊಡುವುದಾಗಿ ಹೇಳಿದ್ದ. ಬೆಳಗ್ಗೆ ಹತ್ತು ಗಂಟೆಗೆ ಹಣ ಕೊಡುವುದಾಗಿ ಹೇಳಿದ್ದ ಗುತ್ತಿಗೆದಾರನಿಂದ ಇಂಜಿನಿಯರ್ ಅರುಣ್ ಯಾಕೋ ಏನೋ ಸಂಜೆಯವರೆಗೂ ಹಣವೇ ಮುಟ್ಟಿರಲಿಲ್ಲ. ನನ್ನ ಬದಲು ಬೇರೆ ಸಿಬ್ಬಂದಿಗೆ ನೀಡುವಂತೆ ಹೇಳಿದ್ದ ನೆನ್ನಲಾಗಿದ್ದು, ಗುತ್ತಿಗೆದಾರ ಇಲ್ಲ ಸರ್, ಯಾರಿಗೂ ಕೊಡಲ್ಲ, ನೀವೇ ಪಡೆಯಿರಿ ಎಂದು ಸಂಜೆಯವರೆಗೂ ಕಾದಿದ್ದು ಸಂಜೆ ಹಣ ನೀಡುತ್ತಿದ್ದಂತೆ ಎಂಟ್ರಿ ಕೊಟ್ಟ ಲೋಕಾಯುಕ್ತರು ನಗದು ಸಮೇತ ಇಂಜಿನಿಯರ್ ಅರುಣ್ನನ್ನ ಲಾಕ್ ಮಾಡಿದ್ದಾರೆ.
ನೀವು ಆಫೀಸ್ನವರು.
ಸರ್, ಹೋಗಲ್ಲ ಇಲ್ಲೇ.
ಇನ್ನು ವಿಷಯ ಗೊತ್ತಾಗುತ್ತಿದ್ದಂತೆ ಇಡೀ ನಗರಸಭೆ ಸಿಬ್ಬಂದಿ ಬೆಚ್ಚಿ ಬಿದ್ದಿದ್ದಾರೆ. ಬಹುತೇಕ ಸಿಬ್ಬಂದಿ ದೇವರೇ, ನಾನು ದುಡ್ಡು ತಗೊಳ್ಳುವಾಗ ಇವರ ಬಂದಿಲ್ಲಪ್ಪ, ಬಚಾವಾದೆ ಅಂತ ಕೆಲವರು ನಿಟ್ಟುಸಿರು ಬಿಟ್ಟಿದ್ದಾರೆ. ಮಾಹಿತಿ ತಿಳಿಯುತ್ತಿದ್ದಂತೆ ನಗರಸಭಾ ಸದಸ್ಯರು, ಕೆಲ ಮುಖಂಡರು ನಗರಸಭೆ ಆವರಣಕ್ಕೆ ಜಮಾಯಿಸಿ ಸಾರ್ವಜನಿಕರೆದುರು ವಿಚಾರಣೆ ನಡೆಸುತ್ತಿದ್ದುದನ್ನೇ ನೋಡುತ್ತಿದ್ರು.